ರಾಜ್ಯಾದ್ಯಂತ ಎಲ್ಲ ಕಾರ್ಯಕ್ರಮಗಳು ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಕಡ್ಡಾಯವಾಗಿ ಸಂವಿಧಾನದ ಪೀಠಿಕೆಯನ್ನು ಓದ್ತಾ ಇದ್ದಾರೆ.
ಡಾಕ್ಟರ್, ಈಗ ಇನ್ನೊಂದು ದಿನ ಇದೆ ದಸರಾಗೆ. ಇದ್ದಂತಹ ವಿವಾದ ಎಲ್ಲ ಕಡಿಮೆ ಆದಂಗೆ ಕಾಣ್ತಾ ಇದೆ ನ್ಯಾಯಾಲಯದ ತೀರ್ಮಾನದಿಂದ.
ಇಲ್ಲಿ ಈಗ ಈ ಸಂವಿಧಾನ ಪೀಠಿಕೆನ ಈ ನಮ್ಮ ಟೌನ್ ಹಾಲ್ ಮುಂದೆ ಅನಾವರಣ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಭಾರತದಲ್ಲಿ ವಾಸ ಮಾಡುವ 140 ಕೋಟಿ ಜನರು ಭಾರತೀಯರು, ಅವರ ವೈವಿಧ್ಯಮಯವಾದಂಥ ಜೀವನವನ್ನು ಗೌರವಿಸೋದು ಮತ್ತು ಅವರಿಗೆ ಮುಕ್ತವಾದಂಥ ಧಾರ್ಮಿಕ ಆಚಾರ ವಿಚಾರಗಳಿಗೆ ವೈಚಾರಿಕತೆ ಮತ್ತು ವೈಜ್ಞಾನಿಕವಾದಂಥ ಅವಕಾಶಗಳನ್ನು ಕೊಡೋದು, ವಾಕ್ ಸ್ವಾತಂತ್ರ್ಯದ ಮೂಲಕ ಪ್ರಜಾಪ್ರಭುತ್ವವನ್ನು ಬಲಪಡಿಸಿ ಬಹುತ್ವವನ್ನು ರಕ್ಷಣೆ ಮಾಡೋದು ಮತ್ತು ಅಭಿವೃದ್ಧಿ ಮಾಡೋದಕ್ಕೆ ಮಾರ್ಗಸೂಚಿಗಳನ್ನು ಸಂವಿಧಾನದಲ್ಲಿ ಚುನಾಯಿತ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದರ ಮುಖಾಂತರ ಸಮೃದ್ಧ ಭಾರತನ ಕಟ್ಟುವಂಥದ್ದು. ಗೊಂದಲಕ್ಕೆ, ಅನುಮಾನಕ್ಕೆ, ಅಪನಂಬಿಕೆಗೆ, ದ್ವೇಷ ಅಸೂಯೆಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಸಂವಿಧಾನ ಪೀಠಿಕೆ ಹೇಳಿದೆ.
ನಿನ್ನೆ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಸರ್.
ಇದೇ ಮಾತನ್ನು ಸುಪ್ರೀಂ ಕೋರ್ಟು ನಿನ್ನೆ ನಮ್ಮ ದಸರಾ ಉದ್ಘಾಟನೆ ಮಾಡೋದಕ್ಕೆ ಆಹ್ವಾನ ಮಾಡಿದ್ದೀವಲ್ಲ, ನಮ್ಮ ಮುಖ್ಯ ಅತಿಥಿಗಳು ಭಾನು ಮುಸ್ತಾಕರವ್ರಿಗೆ, ಅವ್ರು ಮಾಡೋದು ಬೇಡ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ.
ಊರಿಗೆ ಹಿಂದೆ ಬೊಂಬ ಒಂಚೂರು.
ಸಂವಿಧಾನ ಪೀಠಿಕೆ ಓದಿದ್ರೇನ್ರಿ ಏನಿದೆ ಗೊತ್ತಾ ನಿಮಗೆ ಅಂತ. ಸೊ ಅದು ಎಷ್ಟು ಮಹತ್ವದ್ದು ಅನ್ನೋದು ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ, ನಾನು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡಿದ್ಮೇಲೆ, ಸಂವಿಧಾನದ ಜಾಗೃತಿಯನ್ನು ಚಳುವಳಿ ಮಾಡಿದ್ಮೇಲೆ ಇಡೀ ದೇಶದಲ್ಲಿ ಸಂವಿಧಾನದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ತುಂಬ ಸಂತೋಷ. ಇದು ಇನ್ನೂ ಜನ ಮನೆ ಮನೆಗೆ ಹೋಗ್ಬೇಕು. ಸಂವಿಧಾನ ಇರೋದು ನಮ್ಮ ಬದುಕಿಗೋಸ್ಕರ, ನಮ್ಮ ಹಕ್ಕಿನ ರಕ್ಷಣೆಗೋಸ್ಕರ, ನಮ್ಮ ಪ್ರೀತಿ ಮತ್ತು ಸೌಹಾರ್ದಕ್ಕಂತಕ್ಕಂಥ ಬಂದರೆ ನಾವೆಲ್ಲರೂ ಕೂಡ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಭಾನು ಮುಷ್ತಾಕ್ ಅವರ ವಿರೋಧಿಗಳಿಗೆ ಸುಪ್ರೀಮೇ ಬೀಗ ಹಾಕ್ತಂತ ಬಾಯಿಗೆ.
ಸುಪ್ರೀಂ ಬೀಗ ಹಾಕ್ತು ಅನ್ನೋದಕ್ಕಿಂತ ಸಂವಿಧಾನ ಬೀಗ ಹಾಕಿದ್ದು. ಸಂವಿಧಾನ ಇರೋದ್ರಲ್ಲಿ ಏನಿದೆ ಅನ್ನೋದು ಸುಪ್ರೀಂ ಹೇಳಿದೆ.
ಅಲ್ಲ, ಈಗ ಆದ್ರೂ ಕೂಡ ಪ್ರತಿಭಟನೆಗಳನ್ನ ಮಾಡ್ತೀವಿ ಅನ್ನುವಂಥದ್ದು ಕೆಲವು ಸಂಘಟನೆಗಳು ಹೇಳಿದ್ದಾರೆ.
1 ಲಕ್ಷ ಜನ ಸೇರ್ತೀವಿ ಅಂತ ಹೇಳಿದ್ರೆ.
ನಾಳೆ ಮತ್ತೆ ಪ್ರತಿಭಟನೆ ಮಾಡ್ತೀವಿ.
ಅವ್ರಿಗೆ ಇನ್ಮೇಲಾದರೂ ಬುದ್ಧಿ ಬರಬೇಕಲ್ವಾ, ಜ್ಞಾನೋದಯ ಆಗ್ಬೇಕಲ್ಲ. ಸಂವಿಧಾನ ಈ ಥರ ಹೇಳಿದರೆ ಅಂತ ಹೇಳಿದ್ರು ಪ್ರತಿನಿಧಿಗಳಾಗಿದ್ದವರು ಆ ಥರ ಬಿಹೇವ್ ಮಾಡಿದ್ರೆ ಹಂಗೆ?
ಅಲ್ಲ, ಪ್ರತಿಯಾಗಿ ನಿಮ್ ಪ್ರತಿಕ್ರಿಯೆ ಸರ್?
ಸರ್, ಈಗ ಇದಕ್ಕೆ ವಿರೋಧ ಮಾಡ್ತಾ ಇರುವಂತವ್ರಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇನ್ನು 2 ದಿನ ಇದೆ, ಊರ ಹಬ್ಬ ನಾಡ ಹಬ್ಬ, ತಮ್ಮ ಮನವಿ ಅಥವಾ ತಮ್ಮ
ಅತ್ಯಂತ ಪ್ರೀತಿ ಗೌರವದಿಂದ ಅವರೆಲ್ಲರನ್ನೂ ದಸರಾ ಆಚರಣೆನೇ ಸೌಹಾರ್ದತೆ ಆಚರಣೆ, ಸಮ್ಮಿಲನದ ಆಚರಣೆ ಮತ್ತು ಸ್ನೇಹಪೂರ್ವಕವಾದಂಥ ಮಿಲನ, ಅದರಲ್ಲಿ ಎಲ್ಲ ಭಾಗವಹಿಸಿ ಅಂತ ಪ್ರೀತಿಯಿಂದ ಅವ್ರಿಗೆಲ್ಲ ಆಹ್ವಾನ ಕೊಡ್ತೀನಿ.
ಡಾಕ್ಟರ್, ಈಗ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಜಾತಿ ಗಣತಿಯ ವಿಚಾರ. ಬಿಜೆಪಿ ದೊಡ್ಡ ಮಟ್ಟದ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದೆ. ಇದು ಕಮಿಟ್ಮೆಂಟ್ ಇಲ್ಲ ಅನ್ನುವಂಥ ರೀತಿ ಮಾತು ಕೂಡ ಆಡ್ತಾ ಇದೆ.
BJP ಸದಾಕಾಲ ಸ್ವತಂತ್ರಕ್ಕಿಂತ ಮೊದಲೇ ವರ್ಣಾಶ್ರಮ ಧರ್ಮವನ್ನು ಪೋಷಿಸ್ಕೊಂಡು ಬಂದಿರುವಂಥದ್ದು. ಬದಲಾವಣೆಯನ್ನು ಬಯಸೋದಿಲ್ಲ, ಸಾಮಾಜಿಕ ನ್ಯಾಯದ ಬಗ್ಗೆ ನಂಬಿಕೆ ಇಲ್ಲ, ಸಂವಿಧಾನದ ಬಗ್ಗೆ ನಂಬಿಕೆ ಇಲ್ಲ. ಅಷ್ಟಕ್ಕೂ ಜಾತಿ ಗಣತಿ ಯಾಕೆ ಮಾಡ್ತಾಯಿದ್ದೀವಿ? ಇಲ್ಲಿ ವಾಸ ಮಾಡ್ತಕ್ಕಂಥ ವಿವಿಧ ಕೋಮಿನ ಜನರು, ಸಮುದಾಯಗಳ ಜನರು, ಅದು ಧರ್ಮದ ಜನರು, ಭಾರತೀಯರು, ಕರ್ನಾಟಕದವರು, ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳು ಹೇಗಿದ್ದಾವೆ ಅಂತ ತಿಳ್ಕೊಳ್ಳೋಕ್ಕೆ, ಇದು ಯಾರ ಮೇಲೂ ಎತ್ಕಟ್ಟೋಕ್ಕೋ, ಯಾರನ್ನ ಮೇಲೆ ಹಾಕೋಕ್ಕೆ, ಯಾರು ಕೆಳಹಾಕೋಕ್ಕೆ ಮಾಡುವ ಪ್ರಯತ್ನ ಅಲ್ವೇ ಅಲ್ಲ. ಪ್ರತಿ ಪ್ರಜೆಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಬದುಕು ಹೇಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಮಾಡುವ ಒಂದು ಸಮೀಕ್ಷೆ. ಈ ಸಮೀಕ್ಷೆಗೆ ಅಡ್ಡ ಮಾಡೋದಕ್ಕೆ ಏನಿದೆ ಅದರಲ್ಲಿ?
ಅಲ್ಲ, ಪ್ರಮುಖವಾಗಿ ಹೊಸ ಜಾತಿಗಳು
ಅಲ್ಲ, ಹೊಸ ಜಾತಿಗಳ ಹೆಸರುಗಳನ್ನ ತಂದು ಜಾತಿ ಜಾತಿಗಳಿಗೆ ತಂದಿಕ್ಕುವಂತ ಕೆಲಸಗಳಾಗ್ತಾ ಇದೆ ಅಂತ.
ಅದನ್ನು ಅವ್ರು ಮಾಡ್ತಾ ಬಂದಿದ್ದಾರೆ.
ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್ ಇಂಥ
ಅವರು ಮಾತಿಸಿ ಇರೋ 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 ಜಾತಿಗಳೇ ಹೊಸ ಜಾತಿನ ಹುಟ್ಟಕ್ಕೆ ಬರೋದಿಲ್ಲ. 1931ನಲ್ಲಿ ಮದ್ರಾಸ್ ಪ್ರಾವಿನ್ಸ್ ಗೆಜೆಟ್ ಏನಿದೆ, 1930 ಮೈಸೂರು ಗೆಜೆಟಲ್ಲಿ ಏನು ಹೇಳಿದ್ದಾರೆ, ಮತ್ತು ಥರ್ಸ್ಟನ್ ಇದ್ದಾರಲ್ಲ, ಅವರು ಆಂಥ್ರಪಾಲಜಿಕಲ್ ಸ್ಟಡಿ ಮಾಡಿ ಯಾವ್ಯಾವ ಸಮಯಗಳು caste and tribes in South India ಅಂತ ಅವರು ಆಂಥ್ರಪಾಲಜಿಕಲ್ ಸ್ಟಡಿ ಮಾಡಿ ಹೇಳಿದ್ದಾರೆ. ಅವೇ ಇರ್ತವೆ ಹೊರತು ಹೆಚ್ಚಿಗೆ ಇರಲ್ಲ.
ಅಲ್ಲಲ್ಲ
ಇಲ್ಲಿ ಹೇಳೋದೇನೆಂದರೆ ಇರೋರ್ನೇ ಈ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ ಅಂತ ಹುಟ್ಟಿಸ್ತಾ ಇದ್ದಾರೆ. ಇದೇನು ಈ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಹುಟ್ಟಾಕೋದು ಅಲ್ಲ, ಅದನ್ನ ಮಾಡಬೇಕಾದ ಅಗತ್ಯನೂ ಇಲ್ಲ. See, backward commission is a constitutional body.
Down ಮಾಡಿದ್ದೇನೆ ಬೈ.
It's a constitutional body. It is a constitutional body. ಹೋದ ಸರಿ ಕಾಂತರಾಜ ಇದ್ರು ಅದು ಬರ್ಕೊಂಡಿದ್ರು, ಅದನ್ನು ಅದು ಅವ್ರಿಗೆ ಬಿಟ್ಟಿದ್ದು.
ಅಲ್ಲ, ಅವರು ಹಿಂದೂಗಳನ್ನ, ಹಿಂದೂ ಧರ್ಮವನ್ನೇ ಟಾರ್ಗೆಟ್ ಮಾಡ್ಕೊಂಡು ಸಿದ್ದರಾಮಯ್ಯ ಹೊಡಿತಾ ಇದ್ದಾರೆ, ಡಿಫರೆನ್ಸ್ ಮಾಡ್ತಾ
ಅದು ಅಪ್ಪಟವಾದಂಥ ಸುಳ್ಳು, ಅತಿ ಸುಳ್ಳು, ಅಪ್ಪಟ ಸುಳ್ಳು.
ಸರ್, ನಿಮ್ ಸರ್ಕಾರ ನಿಮಿಷ.
ಹಿಂದೂ ಧರ್ಮನ ಯಾಕೆ ಹೊಡಿತಾರೆ? ಹಿಂದೂ ಧರ್ಮ ಒಡೆಯುವಂಥ ಪ್ರವೃತ್ತಿ ನಮ್ಗೆ ಏನಿದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದರು? ನಾನು ಹುಟ್ಟದೆ, ಹುಟ್ಟೋ ಅಧಿಕಾರ ನನ್ನ ಕೈಲಿರಲಿಲ್ಲ, ಹಿಂದೂವಾಗಿ ಹುಟ್ಟಿದ್ದೇನೆ, ಆದರೆ ಸಾಯುವಾಗ ಮಾತ್ರ ನಾನು ಹಿಂದೂವಾಗಿ ಹುಟ್ಟಲ್ಲ ಅಂತ ಹೇಳಿದ್ದಾರೆ. ಏನು what reason? Ambedkar ಅಂತ ಮಹಾನ್ ವ್ಯಕ್ತಿ, ಪ್ರಪಂಚದ ದೊಡ್ಡ ಜಾಗತಿಕ ಚಿಂತಕರು, ಮಹಾಮಾನವೀಯತೆವಾದಿ, ಆ ರೀತಿ ಹೇಳ್ಬೇಕಾದ್ರೆ ಅಲ್ಲಿ ಏನಿದೆ ಅಲ್ಲಿ ಒಳಗಡೆ? ಅವರೇ ಆ ಥರ ನಿಲುವು ತಗೋಬೇಕಾದ್ರೆ? ಮತ್ತು ಸಂವಿಧಾನದಲ್ಲಿ ಸ್ವತಂತ್ರ ಕೊಟ್ಟಿದ್ದ ಜನಗಳ ಆಯ್ಕೆ, ಅದು ಸ್ವತಂತ್ರ ಆಯ್ಕೆ, ಧರ್ಮಕ್ಕೆ ಹೋಗೋದು. ಬಲವಂತವಾಗಿ ಮಾಡೋದಕ್ಕೆ ಪ್ರತಿರೋಧ ಇದೆ, ಕಾನ್ಸ್ಟಿಟ್ಯೂಷನಲ್ಲಿ ಅವಕಾಶ ಇಲ್ಲ. ಆದರೆ ಯಾರು ಹೋಗ್ತೀವಿ ಅಂದರೆ ಯಾರು ತಡೆಯೋಕ್ಕಾಗಲ್ಲ. It's an option.
ಹೀಗಾಗಿ ಧರ್ಮವನ್ನು ಒಡೆಯುವ ಪ್ರಶ್ನೆ ಉದ್ಭವ ಆಗದೇ ಇಲ್ಲ.
ಜಾತಿ ಗಣತಿಗೆ ತಮ್ಮ ಪಕ್ಷದಲ್ಲೇ ವಿರೋಧ ಇದೆ, ಸಚಿವರುಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವಶ್ಯಕತೆ ಇರಲಿಲ್ಲ ಅನ್ನೋ ಬಗ್ಗೆ
ಪಟ್ಟಿಗುತ್ತಿಯಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರ ಸಮಿತಿ
ಸಚಿವ ಸಂಪುಟದಲ್ಲಿ ಯಾವ ವಿರೋಧನೂ ಬರಲಿಲ್ಲ, ಒಡಕೂ ಇಲ್ಲ. ಕಾಂತರಾಜ ಆಯೋಗದ ವರದಿ ವಿಷಯ ಬಂದಾಗ ಈಗ 10 ವರ್ಷ ಆಯಿತು ಹಳೇದು ಅಂತೇಳಿ ನಮ್ಮ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಹೊಸ್ದಾಗಿ 10 ವರ್ಷ 15 ವರ್ಷ ಆಗಿದೆ ಮಾಡೋಣ ಅಂತ ಒಮ್ಮತದ ತೀರ್ಮಾನ ಆದಮೇಲೆ ವಿರೋಧದ ಪ್ರಶ್ನೆ ಬರೋದೇ ಇಲ್ಲ.
ಲಿಂಗಾಯತರು ಒಕ್ಕಲಿಗರು ಪ್ರತ್ಯೇಕವಾಗಿ ಸಮಾವೇಶಗಳನ್ನ ಮಾಡುವಂಥದ್ದು ಮತ್ತೆ ಈಗ ವಿರೋಧ ಮಾಡುವಂತ ಕೆಲಸಗಳು ಆಗ್ತಾ ಇದೆ ಅಂತ
ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ, ಅವರೆಲ್ಲ ಒಟ್ಟಾಗಿ ಹೇಳಿ ಒಂದೇ ಇದನ್ನು ಬರೆಸಿ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳೋದ್ರಲ್ಲಿ ಅವ್ರವ್ರಿಗೆ ಬಿಟ್ಟು ವಿಷಯ ಅದು.
ಅಲ್ಲ ಅಲ್ಲ, ಜಾತಿ ಗಣತಿಯ ವಿಚಾರದಲ್ಲೇ ಅವ್ರದ್ದೊಂದು ಡಿಫ್ರೆನ್ಸ್ ವಾಯ್ಸ್ ಇದೆ ಲಿಂಗಾಯತರು ಒಕ್ಕಲಿಗರು
ಆಯಾ ಸಮುದಾಯ
ಸಚಿವರುಗಳದ್ದು
ಅವ್ರು
ಸಚಿವರು ಸಮೇತ
ಸಚಿವರುಗಳದ್ದು
ಸಚಿವರುಗಳದ್ದು ಯಾರ್ದು ಉಪಯೋಗ?
ಇಲ್ವಾ?
ಯಾಕೆಂದರೆ ನಾವು ಚರ್ಚೆ ಮಾಡಿದ್ದೀವಿ. ಈ ಕಾಂತರಾಜ್ ಆಯೋಗದ ವಿಷಯ ಬಂದಾಗ 10-15 ವರ್ಷ ಹಳೇದಿದೆ, ಇನ್ನೊಂದು ಅವಕಾಶ ಕೊಟ್ಟು ಹೊಸ್ದಾಗಿ ಮಾಡೋಣ ಅಂತ ಹೇಳಿದ್ರು. ಅದನ್ನೇ ಸಚಿವ ಸಂಪುಟ ಚರ್ಚೆ ಮಾಡಿ ಇದನ್ನು ಮಾಡಿರೋದು ನಮ್ಮ ನಾಯಕ್ ಅವರ ಇದರಲ್ಲಿ. ಹೀಗಾಗಿ ಡಿಫರೆನ್ಸ್ ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ.
ಯಾಕಂದ್ರೆ ನಿಮ್ಮ ಅವಧಿಯಲ್ಲಿ ಆದ್ರೂ ಅಂಬೇಡ್ಕರ್ ಭವನ ಕ್ಲಿಯರ್ ಕಂಪ್ಲೀಟ್ ಆಗುತ್ತಾ? ಇನ್ನೂ ಎಷ್ಟು ದಿನ ಬೇಕಿದೆ ಅಂಬೇಡ್ಕರ್ ಭವನ?
ಈಗ ಆಲ್ರೆಡಿ ಇವತ್ತು ಅದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ.
ಅಲ್ಲಿಗೆ ಎಲ್ಲರಿಗೂ ಇನ್ವೈಟ್ ಮಾಡಿಬಿಡಿ ಸರ್. ಎಲ್ಲ
ಈಗ ಟೆಂಡರ್ ಆಯಿತು, ವರ್ಕ್ ಅವಾರ್ಡ್ ಮಾಡಿದ್ದೀವಿ. ಅಲ್ಲಿ ಸಭೆ ಮಾಡಿ ವಿದ್ಯುತ್ ಇದು ಮಾಡ್ತೀವಿ.
ನೀವೆಲ್ಲ ಅಲ್ಲಿಗೆ ಬನ್ನಿ ನೀವು.
ದಯವಿಟ್ಟು ನೀವು ಬನ್ನಿ, ಬ್ಯೂಟಿಫುಲ್ಲಾಗಿ ಕಟ್ಟಿದ್ದಾರೆ, ಅದನ್ನು ಕಂಪ್ಲೀಟ್ ಮಾಡ್ತೀವಿ. 6 ತಿಂಗಳಲ್ಲೇ ಮಾಡಬೇಕು ಅಂತ ಹೇಳಿದ್ದೀನಿ.
ನಿಮ್ ಸರ್ಕಾರ ಏನೇ ಮಾಡಿದ್ರು ಕಾಂಟ್ರವರ್ಸಿ ಆಗುತ್ತಲ್ಲ, ಯಾಕೆ?
ಕರೆಕ್ಟಾಗೆ ಮಾಡ್ತೀವಿ, ಸಂವಿಧಾನದ ನಿರ್ದೇಶನ ತತ್ವ ಪ್ರಕಾರ ಮಾಡ್ತೀವಿ. ಇದು ಯಾರಿಗೆ ಇದು ಇಷ್ಟ ಇಲ್ಲ, ಇದಕ್ಕೆ ವಿರುದ್ಧ ಇದ್ದಾರೆ, ಅವರು ಕಾಂಟ್ರವರ್ಸಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಯಾಕಂದರೆ ಅವ್ರು ಮಾಡೋದಿಲ್ಲಲ್ಲ, ಹೀಗಾಗಿ ನಾವು ಕರೆಕ್ಟಾಗಿ ಮಾಡ್ತೀವಿ.
ದಸರಾ ಸಿದ್ಧತೆ ಹೇಗಿದೆ ಡಾಕ್ಟ್ರೆ? ದಸರಾ
ಮತಗಳ್ಳತನದ ಬಗ್ಗೆ ಸಾಕಷ್ಟು ಸದ್ದಾಗ್ತಾ ಇದೆ. ರಾಹುಲ್ ಗಾಂಧಿ ನಿನ್ನೆ ಸಾಕಷ್ಟು ದಾಖಲೆಗಳನ್ನ ಕರ್ನಾಟಕದ್ದು ಆಳಂದ ಸೇರಿದಂತೆ ಬೇರೆ ಬೇರೆ
ಸರ್, ದಸರಾ ಮುಗಿಯೋದ್ರೊಳಗೆ ಸರ್.
ನೋಡಿ, ಚುನಾವಣಾ ಆಯೋಗದ ಗಮನಕ್ಕೆ ಇಲ್ಲಿ ಚುನಾವಣೆಯಲ್ಲಿ ಅಕ್ರಮ ನಡೀತಾ ಇದೆ, ಅನ್ಯಾಯ ಆಗ್ತಾಯಿದೆ ಅಂತ ಹೇಳಿದಾಗ ಚುನಾವಣಾ ಆಯೋಗದ ಕರ್ತವ್ಯ ಅದನ್ನು ನೋಡಿ ಸರಿ ಮಾಡಬೇಕು. ಸರ್, ಈಗ ಮೊನ್ನೆ ನಾವು ಪ್ರಜಾಪ್ರಭುತ್ವ ಆಚರಣೆ ಮಾಡಿದ್ವಿ, international, my right my vote. ಪ್ರತಿಯೊಬ್ಬ ಪ್ರಜೆಯ ವೋಟಿನ ಹಕ್ಕನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ವೋಟ್ ಮಾಡೋಕ್ಕೆ ಅವಕಾಶನ ಕಲ್ಪಿಸ್ಕೊಡೋದು, it is the bounded duty of the election commission, constitutional responsibility of the election commission. ಅದನ್ನು ಅವ್ರು ಹೇಳ್ತಾರೆ. ನೀವೇ ತಂದ್ಕೊಡಿ, ನೀವೇ ಅದು ಮಾಡಿಕೊಡಿ ಅಂದರೆ when it is brought to the notice ಅವರು ಮಾಡ್ಬೋದು.
ಡಾಕ್ಟರ್, ಈಗ
ನೋಡಿ, ಕುರೇಶ್ ಅವ್ರು ಹೇಳಿದಾರಲ್ಲ,
ಕೇಂದ್ರದ ಪ್ರಭಾವಕ್ಕೊಳಗಾಗಿದ್ದಾರಾ ಅಂತ
ಎಕ್ಸ್ ಕಮಿಷನ್ ಕುರೇಶ್ ಅವ್ರು ಹೇಳಿದ್ದಾರೆ, ನಾನೇ ಇದ್ರ ತಕ್ಷಣದಲ್ಲಿ ಅದನ್ನು ನಾನು ತನಿಖೆ ಮಾಡಿಸ್ತಾ ಇದ್ದೆ ಅಂತ ಹೇಳಿ.
ಎಲೆಕ್ಷನ್ ಕಮಿಷನ್.
ಅಲ್ಲ, ಈಗ ನಿಮ್ಮ ಅಭಿಮಾನಿಗಳು ಪ್ರೀತಿಯಿಂದ ಮುಂದಿನ ಸಿಎಂ ಮಹದೇವಪ್ಪ ಅಂತ ಏನ ಹತ್ರ ಬರ್ತಾ ಇದೆಯಾ, ಏನಾದ್ರೂ ಇದೆಯಾ?
ಸಿಎಂ ಮಹದೇವಪ್ಪ ಅಂತ ಕೂಗ್ತಾ ಇದ್ದಾರೆ.
ಇಲ್ಲ, ಎಲ್ಲ ಕಡೆ ಎಲ್ರಿಗೂ ಹೇಳ್ತಾ ಇರ್ತಾರೆ, ಒಂದೇ ಚೇರ್ ಇರೋದಲ್ವಾ, ಎಷ್ಟು ಜನ ಕೊಡೋಕ್ಕಾಗುತ್ತೆ?
ಸಾಹೇಬರಿಗೆ
ಮುಂದಿನ
ಇರೋದು ಒಂದೇ ಕುರ್ಚಿ. ಆ ಕುರ್ಚಿಯಲ್ಲಿ ಸಿದ್ದರಾಮಯ್ಯವರು ಕೂತಿದ್ದಾರೆ ಭದ್ರವಾಗಿ. 2028ರ ತನಕ ಕುರ್ಚಿ ಹಂಗೆ ಭದ್ರಾಗಿರುತ್ತೆ.
ದಲಿತ ಸಿಎಂ ಅಂದಾಗ ನಿಮ್ಮ ಹೆಸರು, ದಲಿತ ಸಿಎಂ ಅಂದಾಗ ನಿಮ್ಮ ಹೆಸರು ಕೇಳಿ ಬರುತ್ತಲ್ಲ ಸರ್.
ಬಹಳ ಸಮಾವೇಶ ಆಗುತ್ತೆ ನಿಜಾನ ಅದು?
ಸಮಾವೇಶಗಳು ದಲಿತರದ್ದು ನಿರಂತರವಾಗುತ್ತೆ. ಯಾಕೆಂದರೆ ತುಳಿತಕ್ಕೆ, ಶೋಷಣೆಗೆ ಶತಮಾನದಿಂದ ಒಳಗಾಗಿರ್ತಕ್ಕಂಥ ಸಮುದಾಯ ಇದು. ಯಾವುದೋ ರಾಜಕೀಯ ಅಧಿಕಾರಕ್ಕೋ ಪಿತೂರಿಗೆ, it's a struggle, it's a struggle for justice.
High command ಜವಾಬ್ದಾರಿ ಕೊಟ್ರೆ ಮಹದೇವಪ್ಪ ಅವರನ್ನ ನಿಭಾಯಿಸೋದಕ್ಕೆ ಸಿದ್ಧರಿದ್ದಾರಾ ಅಥವಾ ಈಗ ಹೊಸ ಹೊಸ ಜವಾಬ್ದಾರಿಗಳು ತಗೊಳ್ಳಿ?
ಏನೇನು ಜವಾಬ್ದಾರಿ ಕೊಟ್ಟರೆ ನಿಮ್ಮ ಜೊತೆಲೇ ಸೇರ್ಕೊಂಡು ನನ್ನ ಕೈಲಿ ಸಾಧ್ಯ ಅದನ್ನು ಮಾಡ್ತಾನೆ ಇದ್ದೀನಲ್ಲ, ಇದು ನಥಿಂಗ್ ನ್ಯೂ.
ಹೊಸ ಜವಾಬ್ದಾರಿ
ಸರ್, ಈಗ ದಸರಾದಲ್ಲಿ ಬಹಳಷ್ಟು ಗೊಂದಲ ಉಂಟು ಸರ್.
ಹೊಸ ಜವಾಬ್ದಾರಿ
ಸರ್, ದಸರಾದಲ್ಲಿ
40 ವರ್ಷದ ಸಾರ್ವಜನಿಕ ಜೀವನದಲ್ಲಿ ನನಗೆ ಏನೇನು ಜವಾಬ್ದಾರಿ ಕೊಟ್ಟಿದ್ದಾರೆ, ನಿಸ್ಪೃಹತೆಯಿಂದ ಪ್ರಾಮಾಣಿಕವಾಗಿ ನಾನು ಕಾನೂನನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ತಾ ಬಂದಿದ್ದೀನಿ.
ಸರ್, ಈಗ ದಸರಾದಲ್ಲಿ ಬಹಳಷ್ಟು ಅಲ್ಲ, ದಸರಾ
ಅದೆಲ್ಲ ಗೊತ್ತಿಲ್ಲ, ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ, ಪಾರ್ಟಿ ಏನು ಹೇಳ್ತಾರೆ ಕೇಳ್ಬೇಕಲ್ವಾ?
ಸರ್, ಈಗ ದಸರಾದಲ್ಲಿ ಈಗ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ತೀರ್ಪು ಕೊಟ್ಟರು ಬಹಳಷ್ಟು ಗೊಂದಲ ಉಂಟು ಮಾಡ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವ್ರನ್ನ ದಸರಾ ಮುಗಿಯೋದ್ರೊಳಗೆ ಜೈಲ್ಗೆ ಹಾಕಿ ಅಂತ ಕೆಲವು ಸಂಘಟನೆಗಳು, ಕೆಲವು ಮುಖಂಡರುಗಳು ಒತ್ತಾಯ ಇದೆ ಸರ್. ಏನಾದ್ರು ಆ ಥರ ಆಗುತ್ತಾ?
ಯಾವ್ಯಾವ ಕಾನೂನಿಗೆ ಅಡ್ಡ ಬರ್ತದೆ, law will take its own course.